ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ನಲವತ್ತೊಂದನೆಯ ಕಾರ್ಯಕ್ರಮದಲ್ಲಿ ಹನ್ನೆರಡನೆಯ ಶತಮಾನದ ವಚನಕಾರರ ವೈಚಾರಿಕ ಕ್ರಾಂತಿಯ ನೈತಿಕ ನೆಲೆಗಳು ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಹಾಮಾ ನಾಗಾರ್ಜುನ್, ಕನ್ನಡ ಪ್ರಾಧ್ಯಾಪಕರು, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ, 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 ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಆನು ಭಕ್ತನಲ್ಲ, ಆನು ಯುಕ್ತನಲ್ಲ, ಆನು ಭಕ್ತನಲ್ಲ, ಆನು ಯುಕ್ತನಲ್ಲ. ನೀವು ಮಾಡಿದ ಸೂತ್ರದ ಬೊಂಬೆ ನಾನಯ್ಯ, ನೀವು ಮಾಡಿದ ಸೂತ್ರದ ಬೊಂಬೆ ನಾನಯ್ಯ. ಎನಗೆ ಬೇರೆ ಸ್ವತಂತ್ರ ಉಂಟೆ, ಎನಗೆ ಬೇರೆ ಸ್ವತಂತ್ರ ಉಂಟೆ. ನೀವೆನ್ನ ಮಾನಾಭಿಮಾನಕ್ಕೊಡೆಯರಾದ ಬಳಿಕ, ನೀವೆನ್ನ ಮಾನಾಭಿಮಾನಕ್ಕೊಡೆಯರಾದ ಬಳಿಕ ಎನ್ನ ತಪ್ಪ ಲೆಕ್ಕಿಸದೆ ಬೀಜಯಂಗೈಯುವುದಯ್ಯ, ಬೀಜಯಂಗೈಯುವುದಯ್ಯ, ಬೀಜಯಂಗೈಯುವುದಯ್ಯ.
ಹನ್ನೆರಡನೆಯ ಶತಮಾನದ ಶರಣರ ಬದುಕೆ ಸಮಾಜಕ್ಕೆ ಒಂದು ಆದರ್ಶಪ್ರಾಯವಾದ ನೈತಿಕ ನಿಷ್ಠೆಗೆ ಮಾದರಿಯಾಗಿತ್ತು. ವಚನಕಾರರು ಬದುಕಿನ ರೀತಿ ಒಂದೊಂದು ವಿಶಿಷ್ಟ ಮಾರ್ಗದ ಅನುಸರಣೆ ಮಾದರಿಯಾಗಿದೆ. ಸಮಾನತೆಯ ಬದುಕು, ಶುದ್ಧವಾದ ನಡೆ ನುಡಿ, ಶರಣರ ನೈತಿಕ ನಿಷ್ಠೆ ಪ್ರಾಮಾಣಿಕತೆಗಳು, ಕಾಯಕ ದಾಸೋಹ ತತ್ವಗಳ ಅನುಸರಣೆ, ಕಂದಾಚಾರಗಳ ವಿರೋಧ, ಅನುಭಾವಿಕ ಚಿಂತನೆಗಳು ಇವೇ ಅವರು ಅನುಸರಿಸಿದ ಮುಖ್ಯ ಅಂಶಗಳು. ಆದರೆ ಬದುಕಿನ ಪ್ರತಿ ಹೆಜ್ಜೆಯಲ್ಲಿ ಈ ಅಂಶಗಳು ಬೀರಿದ ಪ್ರಭಾವ ಅಸದಳವಾದದ್ದು. ಪ್ರತಿಯೊಬ್ಬ ವಚನಕಾರರೂ ಕೂಡ ತಮ್ಮದೇ ಆದ ವಿಶಿಷ್ಟ ಪರಿಣಾಮಗಳನ್ನು ಸಮಾಜದಲ್ಲಿ ಮೂಡಿಸಿದ್ದು ಈ ಆಂದೋಲನದ ಗಾಢತೆಗೆ ಕಾರಣವಾಯಿತು. ಪರಂಪರಾನುಗತವಾಗಿ ಬಂದ ಹಲವು ಅರ್ಥಹೀನ ಕಂದಾಚಾರಗಳ ಹಿಡಿತದಿಂದ ಬಿಡುಗಡೆ ಪಡೆಯಲು ಈ ಆಂದೋಲನ ಸಹಕಾರಿಯಾಯಿತು. ಅಲ್ಲದೆ ದಾಸ್ಯತನದ ಶೃಂಖಲೆಯಲ್ಲಿ ನರಳುತ್ತಿದ್ದ ಹೆಣ್ಣಿನ ಜೀವಕ್ಕೆ ಆಧ್ಯಾತ್ಮದ ಹಾದಿಯಲ್ಲಿ ಸಾಧನೆ ಮಾಡುವ ಆತ್ಮತೃಪ್ತಿಯ ಮಾರ್ಗಕ್ಕೆ ಅವಕಾಶ ಕಲ್ಪಿಸಿದ್ದು ಈ ಆಂದೋಲನದ ಬಹುದೊಡ್ಡ ಕಾಣಿಕೆ. ಇದರ ಪರಿಣಾಮವಾಗಿ ಸುಮಾರು ಅರವತ್ತಕ್ಕೂ ಹೆಚ್ಚು ವಚನಕಾರ್ತಿಯರು ಈ ಕಾಲಘಟ್ಟದಲ್ಲಿ ವಚನಗಳನ್ನು ರಚಿಸಿದರು. ತಾವು ಅನುಭವಿಸಿದ ಅನುಭವಗಮ್ಯವಾದದ್ದನ್ನು ತಮ್ಮ ವಚನಗಳಲ್ಲಿ ವ್ಯಕ್ತಿತ್ವವನ್ನಾಗಿಸಿ ರೂಪಿಸಿಕೊಂಡರು. ವಚನಕಾರರ ವೈಚಾರಿಕ ಕ್ರಾಂತಿಯ ಮುಖ್ಯ ನೆಲೆಯೇ ನೈತಿಕತೆಯಾಗಿತ್ತು. ಅಂದಿನ ಕಾಲಮಾನದಲ್ಲಿ ಪ್ರಚಲಿತವಿದ್ದ ಧಾರ್ಮಿಕ ಸಾಮಾಜಿಕ ವೈರುಧ್ಯಗಳ ವಿರುದ್ಧ, ಮನುಷ್ಯ ಮನುಷ್ಯರ ನಡುವಣ ಅಸಮಾನತೆಗಳ ವಿರುದ್ಧ ಹೋರಾಟ ನಡೆಸಿದ ಶರಣರು ಇವೆಲ್ಲಕ್ಕೂ ತಮ್ಮದೇ ಆದ ಪರಿಹಾರವನ್ನು ನಿರೂಪಿಸುವ ಹೊಸ ಮಾರ್ಗವನ್ನು ಕಂಡುಕೊಂಡರು. ಅಪಮೌಲ್ಯೀಕೃತವಾಗಿದ್ದ ಸಾಮಾಜಿಕ ಧಾರ್ಮಿಕ ಮೌಲ್ಯಗಳನ್ನು ಪುನರ್ಸ್ಥಾಪಿಸುವ ಹೊಣೆಗಾರಿಕೆಯನ್ನು ಹೊತ್ತರು. ವೈದಿಕ ಧರ್ಮದ ಜಡ್ಡುಗಟ್ಟಿದ ಧೋರಣೆಗಳಿಂದ ಜನತೆ ಹತಾಶಗೊಂಡಿದ್ದ ಸಂದರ್ಭದಲ್ಲಿ ಶರಣರು ನಿರೂಪಿಸಿದ ಹೊಸ ವಿಚಾರಗಳು ಸಮಾಜದಲ್ಲಿ ಜೀವನ ಮೌಲ್ಯಗಳಾಗಿ ಪುನಶ್ಚೇತನಗೊಳಿಸಿದವು. ವರ್ಗ ವರ್ಣ ವ್ಯವಸ್ಥೆಗಳಲ್ಲಿನ ಅಸಮಾನತೆಗಳು, ಹೆಣ್ಣಿನ ಶೋಷಣೆ, ದುರ್ಬಲರ ಶೋಷಣೆ, ಧಾರ್ಮಿಕ ಪದ್ಧತಿಗಳು ಮತ್ತು ಸಾಮಾಜಿಕ ಆಚರಣೆಗಳಲ್ಲಿನ ಅಂಧಾನುಕರಣೆಗಳ ವಿರುದ್ಧ ಶರಣರು ದೊಡ್ಡ ಸಮರವನ್ನೇ ಸಾರಿದರು. ಜೀವನ ಮೌಲ್ಯಗಳು ಅಪಮೌಲ್ಯೀಕರಣಗೊಂಡು ಮಾನವ ಸಮಾಜದ ಅಪವರ್ಣೀಕರಣದ ವಿಷಮತೆಯಲ್ಲಿ ಸಿಲುಕಿಕೊಂಡಿದ್ದ ಸಂದರ್ಭದಲ್ಲಿ ಅವರಲ್ಲಿ ಧಾರ್ಮಿಕ ಹಾಗೂ ನೈತಿಕ ಪ್ರಜ್ಞೆಗಳನ್ನು ಮೂಡಿಸಿದರು. ವೈದಿಕ ಧರ್ಮದಲ್ಲಿ ಸಾಮಾನ್ಯವಾಗಿ ಹುಟ್ಟಿನಿಂದ ಪರಿಗಣಿಸುವ ಮೇಲು ಕೀಳು ಜಾತಿಗಳ ವರ್ಗೀಕರಣ ವ್ಯವಸ್ಥೆಯನ್ನು ಶರಣರು ವಿರೋಧಿಸಿದ್ದು, ಕಾಯಕ ಗೌರವದ ತತ್ವವನ್ನು ಪ್ರತಿಪಾದಿಸುವುದರ ಜೊತೆಯಲ್ಲಿ ಸಮಾಜದಲ್ಲಿ ಆರ್ಥಿಕ ಅಭಿವೃದ್ಧಿ ಹಾಗೂ ನೆಮ್ಮದಿಯ ಗೌರವಪೂರ್ಣ ಜೀವನ ನಡೆಸಲು ಅನುವು ಮಾಡಿದರು. ಹಿಂದಿನ ಧಾರ್ಮಿಕ ಸಾಮಾಜಿಕ ಪದ್ಧತಿಗಳು ಮಾನವ ಬದುಕಿಗೆ ಸಂಕಟದ ಸ್ಥಿತಿಗಳನ್ನು ಉಂಟು ಮಾಡಿದಂತಹ ಎಲ್ಲ ವಿಧಾನಗಳನ್ನು ಮೂಲಭೂತವಾಗಿ ವಿಮರ್ಶಿಸುವ ಮೂಲಕ ಬದುಕಿನ ಮೂಲತತ್ವಗಳನ್ನು ವಿಮರ್ಶಿಸಿದರು. ಧಾರ್ಮಿಕ ಸಾಮಾಜಿಕ ಆಚರಣೆಗಳಲ್ಲಿ ಸುಧಾರಣೆ ತರುವ ಪ್ರಯತ್ನದಲ್ಲಿ ಶಕುನಗಳು, ಚಂದ್ರಬಲ, ತಾರಾಬಲ ಇತ್ಯಾದಿ ಸಾಮಾಜಿಕ ನೀತಿಗಳಲ್ಲಿ ಸುಧಾರಣೆ ತಂದಂತೆಯೇ ಕಲ್ಲು ದೈವ, ಮೊರದೈವ, ಮಡಕೆ ದೈವ ಎಂಬ ಧಾರ್ಮಿಕ ಅಂಧಾನುಕರಣೆಗಳನ್ನು ವಿರೋಧಿಸಿ ಏಕದೇವೋಪಾಸನೆಗೆ ಎಲ್ಲರೂ ಹಕ್ಕುದಾರರೆಂಬ ಧಾರ್ಮಿಕ ನೀತಿಯನ್ನು ಜನರಲ್ಲಿ ಜಾಗೃತಿಗೊಳಿಸಿದರು. ಕಾಯಕ ದಾಸೋಹ ನಿಷ್ಠೆಗಳ ಪಾಲನೆಯಿಂದ ಕಾಯಕ ಜೀವಿಗಳು ಆತ್ಮವಿಶ್ವಾಸದಿಂದ ನೈತಿಕ ಬಲದಿಂದ ಜೀವನ ನಡೆಸುವಂತೆ ಅನುವಾಗಿಸಿದರು. ಸಮಾಜದಲ್ಲಿ ವಚನಕಾರರ ನೈತಿಕ ಹೊಣೆಗಾರಿಕೆಗಳ ನಿರ್ವಹಣೆಯಲ್ಲಿ ಬಹುದೊಡ್ಡ ಸಾಧನೆ. ಈ ಎಲ್ಲ ಸಾಧನೆಗಳಿಗೆ ಬೆಂಬಲವಾಗಿ ನಿಂತು ತಮ್ಮ ದನಿಗೂಡಿಸಿದ ಬಹುಸಂಖ್ಯೆಯ ಮಹಿಳಾ ವಚನಕಾರ್ತಿಯರು ತಾತ್ವಿಕ ಚರ್ಚೆಗಳಲ್ಲಿ ಭಾಗವಹಿಸಿ ವೈಯಕ್ತಿಕ ಚಿಂತನೆಗಳನ್ನು ಪ್ರಸ್ತುತಪಡಿಸುವಷ್ಟು ಸ್ತ್ರೀ ಸಮಾನತೆ ದೊರಕಿಸಿದ್ದು ಮತ್ತೊಂದು ಮಹತ್ವದ ಸಾಧನೆ. ಕೇವಲ ಸಾಮಾಜಿಕ ಸುಧಾರಣೆಗಷ್ಟೇ ಮೀಸಲಾಗಿರದೆ ಆಧ್ಯಾತ್ಮಿಕ, ಆನುಭಾವಿಕ ಸಾಧನೆಗಳಲ್ಲಿಯೂ ಮಹಿಳೆಯರು ಲಿಂಗಭೇದ ವ್ಯವಸ್ಥೆಯನ್ನು ಮುರಿದು ತಮ್ಮ ತಮ್ಮ ವಿಶಿಷ್ಟ ತಾತ್ವಿಕ ಚಿಂತನೆಗಳನ್ನು ಬದುಕಿಗೆ ನಿಕಟವರ್ತಿಯಾಗಿರುವಂತೆ ನಿರೂಪಿಸಿದರು. ಈ ಮಹತ್ವದ ಬದಲಾವಣೆಗೆ ಅಂದಿನ ಶರಣ ಸಮಾಜದ ನೈತಿಕ ದೃಷ್ಟಿಯಲ್ಲಿ ಲಿಂಗ ಸಮಾನತೆಯ ವೈಚಾರಿಕತೆಗೆ ದೊರಕಿದ ಮಾನ್ಯತೆಯೇ ಕಾರಣವಾಯಿತು. ಹೆಣ್ಣು ಮಾಯೆಯಲ್ಲ, ಗಂಡು ಮಾಯೆಯಲ್ಲ, ಮನದ ಮುಂದಣ ಆಶೇ ಮಾಯೆ ಎಂಬ ಸರಳ ವೈಚಾರಿಕತೆ ಮತ್ತು ತಾತ್ವಿಕ ದರ್ಶನ ಅಂದಿನ ಸಮಾಜದಲ್ಲಿ ಹೆಣ್ಣು ಗಂಡಿನ ಸಂಬಂಧಕ್ಕೆ ಒಂದು ಹೊಸ ಆಯಾಮವನ್ನು ಕಲ್ಪಿಸಿದ್ದೇ ಅಲ್ಲದೆ ಹೆಣ್ಣು ಸ್ವತಂತ್ರವಾಗಿ ತನ್ನ ಆತ್ಮ ಸಾಧನೆಯನ್ನು ಕೈಗೊಳ್ಳಲು ಅವಕಾಶ ಮಾಡಿಕೊಟ್ಟಿತು. ಶರಣರ ಅರಿವಿನಲ್ಲಿ ಸಂದೇಹಕ್ಕೆ ಎಡೆಯಿಲ್ಲ. ಜಾತಿ, ವರ್ಣ ಭೇದದಲ್ಲಿ ಅವರಿಗೆ ಎರಡೇ ವರ್ಗೀಕರಣ, ಒಂದು ಶಿವಭಕ್ತ, ಇನ್ನೊಂದು ಭವಿ. ಇದಕ್ಕೆ ಬೇರೆ ಮಾತಿಲ್ಲದಂತೆ ನಡೆದುಕೊಳ್ಳುವುದೇ ಅವರಿಗೆ ನೈತಿಕ ಬದ್ಧತೆ. ಇದಕ್ಕೆ ಎಳ್ಳು ಮನೆಯಷ್ಟು ವಿರುದ್ಧವಾಗಿ ನಡೆದುಕೊಂಡರೂ ಸಹ ಅದಕ್ಕೆ ತಕ್ಕ ಕಠಿಣ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ ಎನ್ನುವ ಪ್ರಾಮಾಣಿಕತೆಯ ಪಟ್ಟು ಅವರು ತಮಗೆ ತಾವೇ ವಿಧಿಸಿಕೊಳ್ಳುವ ಪರಿಮಿತಿ. ಶಿವಭಕ್ತರಿಗೆ ಭಕ್ತಿ ಪಕ್ಷವನ್ನು ಸೇರಿದ ಮೇಲೆ ಭಕ್ತರು ನಡೆದುಕೊಳ್ಳಬೇಕಾದ ರೀತಿ ನೀತಿಯನ್ನು ಬಸವಣ್ಣನವರು ನಿರೂಪಿಸಿರುವುದು ಅಂದಿನ ಶರಣ ಸಮಾಜದ ನೈತಿಕತೆಯ ಅರ್ಥಮಿತಿಯನ್ನು ಹೀಗೆ ವಿಸ್ತೃತಗೊಳಿಸಿದ್ದು ಮಾನವಿಕ ಮನೋಧರ್ಮದ ವಿಕಾಸಕ್ಕೆ ಕಾರಣವಾಯಿತು. ಎನಗಿಂತ ಕಿರಿಯರಿಲ್ಲ ಎಂಬ ಬಸವಣ್ಣನವರ ಆತ್ಮಚಿಂತನೆ ಅಪ್ಪನು ಡೋಹಾರ ಕಕ್ಕಯ್ಯನಾಗಿ ಮುತ್ತಯ್ಯ ಚೆನ್ನಯ್ಯನಾದರೆ ಆನು ಬದುಕೇನೆ, ಶೊಪಚಯ್ಯನ ಸನ್ನಿಧಿಯಿಂದ ಭಕ್ತಿಯ ಸದ್ಗುಣವು ನಾನರಿವನಯ್ಯ, ಕೆಳಜಾತಿಯ ಜನ್ಮದಲ್ಲಿ ಜನಿಸಿದೆ ಎನಗಿದು ವಿಧಿಯೇ ಎಂದು ಕೆಳಜಾತಿಯವರ ಮಗನಾಗಿದ್ದರೆ ಒಳ್ಳೆಯ ಸಂಸ್ಕಾರ ಪಡೆಯಬಹುದಾಗಿತ್ತು. ಮೇಲುಜಾತಿಯಲ್ಲಿ ಜನಿಸಿದವನೆಂದು ಅವರೆಲ್ಲ ನನ್ನನ್ನು ದೂರವಿಟ್ಟಿದ್ದರಿಂದ ಉತ್ತಮ ಸಂಸ್ಕೃತಿಯನ್ನು ಪಡೆಯಲಾಗದಂತಹ ಕಷ್ಟ ಜಾತಿಯಲ್ಲಿ ಏಕೆ ಹುಟ್ಟಿದನೆಂಬ ಕಳಕಳಿಯನ್ನು ತನ್ನ ಅನ್ನೋದ್ಧಾರಕ್ಕೆ ಮಾತ್ರವೇ ಅಲ್ಲದೆ ಸಮಾಜದ ಜನರು ಹುಟ್ಟುವ ಜಾತಿಗೂ ನಡೆದುಕೊಳ್ಳುವ ಸಂಸ್ಕೃತಿಗೂ ಅಂಟು ಹಾಕದೆ ಉತ್ತಮ ಸಂಸ್ಕೃತಿಯನ್ನು ಅನುಸರಿಸುವುದು ಉಚಿತವೆಂಬುದನ್ನು ತಿಳಿಸಲಾಗಿದೆ. ಬಸವಣ್ಣನವರು ಮೇಲ್ಜಾತಿಯವರನ್ನು ಲೆಕ್ಕಿಸದೆ ತಮ್ಮ ಹುಟ್ಟಿನ ಪ್ರಶ್ನೆಯನ್ನೇ ಎಲ್ಲರೆದುರಿಗೆ ಚರ್ಚೆಗೆ ಇಡುತ್ತಾರೆ. ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು. ಇವರಿಬ್ಬರೂ ಹೊಲದಲ್ಲೂ ಬೆರಣಿಗೆ ಹೋಗಿ ಸಂಗವ ಮಾಡಿದರು. ಇವರಿಬ್ಬರಿಗೆ ಹುಟ್ಟಿದ ಮಗನಾನು, ಕೂಡಲ ಸಂಗಮದೇವ ಸಾಕ್ಷಿಯಾಗಿ ಎಂದು ಬಸವಣ್ಣನವರು ತಮ್ಮ ಜಾತಿ ಹುಟ್ಟುಗಳನ್ನು ಯಾರೋ ಸರ್ವಸಾಮಾನ್ಯ ಕೆಳಜಾತಿಯವರಂತೆ ನಡೆದು ಹೋದ ಒಂದು ಅಲ್ಪ ಘಟನೆ ಎಂಬಂತೆ ವಿವರಿಸುವ ಉದ್ದೇಶದಲ್ಲಿ ಒಂದು ತನ್ನನ್ನು ತಾನು ಕೆಳಜಾತಿಯವರೊಡನೆ ಸಮೀಕರಿಸಿಕೊಳ್ಳುವುದು, ಅಂದರೆ ಜಾತಿಯಲ್ಲಿ ಮೇಲು ಕೀಳು ಎಂಬುದಕ್ಕೆ ಅರ್ಥವೇ ಇಲ್ಲ. ಯಾವ ಜಾತಿಯಾದರೂ ಮನಸ್ಸು ಚಿಂತಿಸುವ ಅನುಭವಿಸುವ ಮೂಲ ಧರ್ಮ ಒಂದೇ ಎಂಬುದರ ತಿಳುವಳಿಕೆ ನೀಡುವುದು. ಇನ್ನೊಂದು ಅರ್ಥದಲ್ಲಿ ಅಂದಿನ ಕಾಲಕ್ಕೆ ಇದ್ದಿರಬಹುದಾದ ಕೆಳಜಾತಿಯವರು ನನ್ನ ಸಂಸ್ಕೃತಿಯ ನಡವಳಿಕೆಯಲ್ಲಿ ದೋಷವನ್ನು ಕಾಣದೆ ಅದು ಪ್ರಕೃತಿ ಧರ್ಮದ ಸಹಜ ಸಾಮಾನ್ಯ ನಡವಳಿಕೆ ಎಂಬ ಮನೋಧರ್ಮವಾಗಿ ಕಾಣುವುದರ ಮೂಲಕ ಕೆಳಜಾತಿಯವರ ಪದ್ಧತಿಗಳಿಗೆ ಮಾನ್ಯತೆ ದೊರಕಿಸುವಿಕೆ, ಇವೆಲ್ಲವೂ ಬಸವಣ್ಣನವರು ಸಮಾಜದಲ್ಲಿ ನೈತಿಕ ದೃಷ್ಟಿಗೆ ಹೊಸದೊಂದು ಆಯಾಮವನ್ನು ಕಲ್ಪಿಸುವ ಅವರ ಸಾಮಾಜಿಕ ಸುಧಾರಣೆ ಮತ್ತು ಹೋರಾಟದ ಕ್ರಮಗಳಿಗೆ ಸಾಕ್ಷಿಯಾಗಿದೆ. ಎಲ್ಲ ಜಾತಿಗಳನ್ನು ಸಮತೆಯ ಭಾವಕ್ಕೆ ತಂದು ಮಾನವತೆಯೇ ಎಲ್ಲ ಧರ್ಮಗಳ ಮೂಲವೆಂಬುದನ್ನು ಸ್ಥಿರಪಡಿಸಿದರು. ಇದಕ್ಕೆ ಸಾಕ್ಷಿಯಾಗಿ ಇರುವ ವಚನವೊಂದು ಹೀಗಿದೆ: ಹಾವು ತಿಂದವರ ನುಡಿಸಬಹುದು, ಗರ ಒಡೆದವರ ನುಡಿಸಬಹುದು, ಸಿರಿಗರ ಒಡೆದವರ ನುಡಿಸಲು ಬಾರದಯ್ಯ, ಬಡತನವೆಂಬ ಮಂತ್ರವಾದಿ ಹೋಗಲೊಡನೆ ನುಡಿವರಯ್ಯ ಕೂಡಲ ಸಂಗಮದೇವ. ಅಂದರೆ ಇಲ್ಲಿ ಬಡತನವನ್ನು ಮಂತ್ರವಾದಿಗೆ ಹೋಲಿಸಿ ಬಡತನ ಬಂದವರು ಹೇಗೆ ತಮಗೆ ತಾವೇ ಎಲ್ಲರೊಡನೆ ಸಮಾನರಾಗಿ ಮಾತಾಡುವ ಸರಳತೆಯನ್ನು ಪಡೆಯುತ್ತಾರೆ ಹಾಗೂ ಸಿರಿಯ ಗರ ಹೊಡೆದವರು ಹೇಗೆ ಹಾವು ಕಚ್ಚಿದವರಿಗಿಂತ ಹೆಚ್ಚು ಕಠಿಣರಾಗಿ ತಮ್ಮ ಮಾನವತೆಯನ್ನು ಕಳೆದುಕೊಂಡು ಒಬ್ಬರೊಡನೆಯೂ ಮಾತನಾಡದೆ ಸೌಜನ್ಯ ರಹಿತರಾಗುವರೆಂಬ ಸಾಮಾಜಿಕತೆಯ ಸಾಮಾನ್ಯ ನೋಟವನ್ನು ಈ ವಚನದಲ್ಲಿ ಕೊಟ್ಟಿದ್ದಾರೆ. ಇಂತಹ ಸಾಮಾಜಿಕ ಒಳನೋಟಗಳ ಮೂಲಕ ವಚನಕಾರರು ಮನುಷ್ಯರ ಅಸಹಜ ನಡವಳಿಕೆಗಳನ್ನು ಖಂಡಿಸಿ ಎಂತಹ ಸ್ಥಿತಿಯಲ್ಲಿಯೂ ಒಂದೇ ಸಮನಾಗಿರುವ ಮಾನವೀಯ ದೃಷ್ಟಿಯನ್ನು ಪಾಲಿಸುವ ನೈತಿಕ ಪ್ರಜ್ಞೆಗೆ ಮನ್ನಣೆ ನೀಡಿರುವುದು ಸಾಮಾಜಿಕವಾದ ಹಿತಚಿಂತನೆಯ ಪ್ರತೀಕವಾಗಿದೆ. ವಿಶ್ವದ ಯಾವುದೇ ಸಮಾಜದಲ್ಲಿ ಕಾಣದ ಕೇಳದ ಹೊಸ ಸಾಮಾಜಿಕ ಧಾರ್ಮಿಕ ನೀತಿಯೊಂದು ಶರಣ ಸಮಾಜದಲ್ಲಿ ಮೂಡಿಬಂದಿತು. ಅದೇ ಸತಿಪತಿಗಳೊಂದಾದ ಭಕ್ತಿ ಎಂಬ ಪರಿಕಲ್ಪನೆ. ಅಂತಹ ಭಕ್ತಿಯಲ್ಲಿ ಇರಬಹುದಾದ ಹಿತವಾದ ಭಾವ, ಸಾಮಾಜಿಕ ಸುರಕ್ಷತೆಯ ಭಾವಗಳು ಅಪೂರ್ವವಾದವು. ಅದುವರೆಗಿನ ಹಿಂದೂ ಧರ್ಮದಲ್ಲಿ ಹೆಣ್ಣು ಧಾರ್ಮಿಕ ಸಾಧನೆಗಳಿಗೆ ಅರ್ಹತೆಯನ್ನೇ ಪಡೆದಿರದ ಸಂದರ್ಭದಲ್ಲಿ ಭಾರತೀಯ ಹೆಣ್ಣು ಶರಣ ಸಮಾಜದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ, ವಿಚಾರ ಸ್ವಾತಂತ್ರ್ಯಗಳನ್ನು ಪಡೆದಿದ್ದೇ ಅಲ್ಲದೆ ಪತಿಗೆ ಸಮಾನವಾಗಿ ಸತಿಪತಿಗಳೊಂದಾದ ಭಕ್ತಿ ಶ್ರೇಷ್ಠತೆಗೆ ಸಮಪಾಲುದಾರಳಾದಳು. ಸತಿಪತಿಗಳ ಭಕ್ತಿಭಾವ ಸಾಮರಸ್ಯದಿಂದ ಅವರ ಕುಟುಂಬಕ್ಕೆ ಹಾಗೂ ಇಡೀ ಸಮಾಜಕ್ಕೆ ಹಿತವಾಗುವುದೇ ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗೆ. ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಎಂದಿದ್ದಾರೆ. ಸತಿಪತಿಗಳು ಒಂದಾಗದೆ ಇರುವಂತಹ ವಿಮುಖತೆಯ ಭಕ್ತಿ ಪ್ರಯೋಜನವಿಲ್ಲದೆ ಅಮೃತದಲ್ಲಿ ವಿಷ ಬೆರೆಸಿದಂತಾಗುವುದು, ಅದು ಇಡೀ ಕುಟುಂಬಕ್ಕೆ, ಸಮಾಜಕ್ಕೆ ಘಾತುಕವೇ ಸರಿ. ನೈತಿಕವಾದ ಆಚರಣೆಗಳಲ್ಲಿ ಮಧುರವಾದ ಹಿತವಾದ ಭಾವನೆಯ ಕಲ್ಪನೆ ಶರಣರ ಜೀವಂತ ವಿಚಾರಗಳ ಸಾರವಾಗಿದೆ. ವೈದಿಕ ಮತ್ತು ಬೌದ್ಧ ಧರ್ಮಗಳಲ್ಲಿ ಹೆಣ್ಣಿಗೆ ಸಿಗದ ಸ್ಥಾನಮಾನ ಶರಣ ಧರ್ಮದಲ್ಲಿ ಸಿಕ್ಕಿತು. ಧಾರ್ಮಿಕ ಸಾಧನೆಯಲ್ಲಿ ಮಹಿಳೆ ಸ್ವತಂತ್ರವಾಗಿ ಭಾಗವಹಿಸಿ ತನ್ನ ಆತ್ಮ ಸಾಧನೆಯ ಮಾರ್ಗವನ್ನು ಕಂಡುಕೊಳ್ಳಲು ಹಾಗೂ ಸಮಾಜಕ್ಕೆ ಹಿತವಾಗುವಂತೆ ನೈತಿಕ ಆಚರಣೆಯ ಪಾಲನೆಗೆ ಇದರಿಂದ ಅವಕಾಶವಾಯಿತು. ಲಿಂಗಮ್ಮನ ವಚನಗಳಲ್ಲಿ ಸಾಂಕೇತಿಕತೆಯ ಮೂಲಕ ಅನುಭಾವಿಕ ಸತ್ಯಕ್ಕನ ಪ್ರಾಮಾಣಿಕತೆ, ಅಂತರಂಗ ಭಕ್ತಿ, ಅಮುಗೆ ರಾಯಮ್ಮನ ನಿಷ್ಠುರ ವಿಮರ್ಶಾ ಭಾವನೆ, ಅಕ್ಕಮ್ಮನ ವೈಚಾರಿಕತೆ ಇತ್ಯಾದಿಗಳೆಲ್ಲವೂ ಒಟ್ಟು ಸಾಹಿತ್ಯ, ಸಾಮಾಜಿಕತೆ, ಧಾರ್ಮಿಕತೆ ಮತ್ತು ಅನುಭಾವಿಕತೆಯ ದೃಷ್ಟಿಯಿಂದ ಗಮನಾರ್ಹ ರಚನೆಗಳಾಗಿ ಮೂಡಿಬಂದಿವೆ. ಕೆಲವೊಮ್ಮೆ ಇತರರ ಅನುಕರಣೆಗಳಂತೆ ಕಂಡರೂ ಎಷ್ಟೋ ಶತಮಾನದಿಂದ ಬಂಧಿತವಾಗಿದ್ದ ದನಿಗಳು ಹೊರಬರುವಾಗಿನ ಕಾತರ, ಕಳವಳ, ಸಾಮಾಜಿಕ ಕಾಳಜಿಗಳು ಇವರ ವಚನಗಳಲ್ಲಿ ಸಹಜವಾಗಿ ಮೂಡಿರುವುದು ಕಂಡುಬರುತ್ತದೆ. ಈ ಚಳವಳಿ ಹಾಗೆಯೇ ಮುಂದುವರಿಯದೆ ಬಸವಣ್ಣನವರ ಅನುಭವ ಮಂಟಪದ ಕಾಲಕ್ಕೆ ಸ್ಥಗಿತಗೊಂಡಿದ್ದು ಒಂದು ಐತಿಹಾಸಿಕ ದುರಂತವೆಂದೇ ಹೇಳಬಹುದು. ಇದಕ್ಕೆ ನಿಜವಾದ ಕಾರಣ ಬಸವಣ್ಣರಂತಹ ಸ್ಫೂರ್ತಿದಾಯಕ ವ್ಯಕ್ತಿತ್ವವೊಂದು ಮತ್ತೆ ಉದಯಿಸದಿರದ್ದು ಸಾಮಾಜಿಕ ಜೀವನದಲ್ಲಿ ಒಂದು ಶೂನ್ಯತೆಯನ್ನೇ ತಂದಿತ್ತೆನ್ನಬಹುದಾಗಿದೆ. ಆದರೂ ಅವರು ಉಳಿಸಿ ಹೋದ ವೈಚಾರಿಕತೆಯ ಅರಿವಿನ ಬೆಳಕು ಜ್ಞಾನದಿಂದ ಹೊರಬಂದು ಜ್ಞಾನದ ಬೆಳಕಿನಲ್ಲಿ ಬದುಕುವಂತಾಗಿದ್ದು, ನಮ್ಮ ನಾಡು ಮುಂದೆಂದಿಗೂ ಆ ಚೈತನ್ಯಕ್ಕೆ ಮತ್ತು ಅಂದಿನ ಸಾಮೂಹಿಕ ಚಳುವಳಿಯಲ್ಲಿ ಭಾಗವಹಿಸಿದ ಸಮಾಜದ ಎಲ್ಲ ಸದಸ್ಯರಿಗೆ ಹಾಗೂ ಎಲ್ಲ ವಚನಕಾರರಿಗೆ ಅವರು ನೀಡಿದ ತತ್ವಗಳಿಗೆ ಬದ್ಧವಾಗಿ ಬದುಕುವ ನೈತಿಕ ನಿಷ್ಠೆಗಳ ಕೃತಜ್ಞತೆಯನ್ನು ಸಲ್ಲಿಸಬಹುದಾಗಿದೆ.
ಇದುವರೆಗೆ ಹನ್ನೆರಡನೇ ಶತಮಾನದ ವಚನಕಾರರ ವೈಚಾರಿಕ ಕ್ರಾಂತಿಯ ನೈತಿಕ ನೆಲೆಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಹಾಮಾ ನಾಗಾರ್ಜುನ್, ಕನ್ನಡ ಪ್ರಾಧ್ಯಾಪಕರು, ಸಹ್ಯಾದ್ರಿ ವಿಜ್ಞಾನ ಕಾಲೇಜು, ಶಿವಮೊಗ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.